ನಮ್ಮ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಕುಲಾಲ್. ಇದೀಗ ಹೆಡ್ಲೈನ್ಸ್. ಟೋಲ್ ಹಠಾವೋ ಬೃಹತ್ ಹೋರಾಟದ ಸಮಾಲೋಚನಾ ಸಭೆ. ಹೋರಾಟಕ್ಕೆ ಸಂಬಂಧಿಸಿದಂತೆ ಸಮಾನ ಮನಸ್ಕರ ಸಮಿತಿ ರಚನೆ. ಟೋಲ್ ಹಠಾವೋ ಬೃಹತ್ ಹೋರಾಟದ ಸಮಾಲೋಚನಾ ಸಭೆ ನಡೆಯಿತು. ರಾಷ್ಟ್ರೀಯ ಹೆದ್ದಾರಿ ಇಲಾಖೆಗೆ ಒಳಪಟ್ಟ ಮಂಗಳೂರು ಬೆಂಗಳೂರು ರಸ್ತೆಯಲ್ಲಿ ಬ್ರಹ್ಮರಕೊಟ್ಲು ಎಂಬಲ್ಲಿರುವ ಟೋಲ್ ಸಂಗ್ರಹ ಕೇಂದ್ರದ ವಿರುದ್ಧ ಎಂ ತುಂಗಪ್ಪ ಬಂಗೇರ ನೇತೃತ್ವದಲ್ಲಿ ಹೋರಾಟಕ್ಕೆ ಸಂಬಂಧಿಸಿದಂತೆ ಸಮಾಲೋಚನಾ ಸಭೆ ಇಂದು ಬಿಸಿ ರೋಡಿನಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ಹೋರಾಟಕ್ಕೆ ಸಂಬಂಧಿಸಿದಂತೆ ಸಮಾನ ಮನಸ್ಕರ ಸಮಿತಿಯನ್ನು ರಚನೆ ಮಾಡಲಾಗಿದ್ದು, ಹೋರಾಟದ ಸ್ವರೂಪವನ್ನು ತಿಳಿಸಿದರು.
ತಾಲೂಕು ಹೋರಾಟ ಟೋಲು ಹಠಾವ್ ಬಂಟ್ವಾಳ ತಾಲೂಕು ತಾಲೂಕು ಟೋಲು ಹಠಾವ್ ಬ್ರಹ್ಮರಕೂಟ್ಲು ಇದರ ಪ್ರಥಮ ಸಭೆ ಇವತ್ತು ನಮ್ಮ ಹೋರಾಟ ಸಮಿತಿಯಿಂದ ನಡೆಯಿತು. ಬಹುಶಃ ಈ ಸಮಿತಿ ಸಭೆಯಲ್ಲಿ ಇವತ್ತು ಸುಮಾರು ಮೂವತ್ತು ನಲವತ್ತು ಜನ ಎಲ್ಲರೂ ಭಾಗವಹಿಸಿದರು. ತಾಲೂಕಿನಾದ್ಯಂತ ಎಲ್ಲ ಪ್ರಮುಖರು ಈ ಸಭೆಯಲ್ಲಿ ಭಾಗವಹಿಸಿದರು. ಇವರೆಲ್ಲ ಒಕ್ಕೂರ ಒಕ್ಕೊರಲ ಮನವಿ ಏನೆಂದರೆ ಟೋಲನ್ನು ತಕ್ಷಣ ತೆಗಿಬೇಕು ಮೊದಲ ಅವರ ಪ್ರಸ್ತ ಪ್ರಸ್ತಾಪನೆ. ಆದರೆ ಆ ಟೋಲ್ ತೆಗಿಲಿಕ್ಕೆ ಸರ್ಕಾರದ ಕಾನೂನು ಇದೆ, ಅದು ತೆಗಿಲಿಕ್ಕೆ ಆಗೋದಿಲ್ಲ. ಆದರೆ ಸ್ಥಳೀಯರಿಗೆ ಪ್ರಥಮ ಆದ್ಯತೆ ಕೊಟ್ಟು ಸ ಕೆ ನೈನ್ಟೀನ್ ಕೆ ಸೆವೆಂಟಿ ಇದೆಲ್ಲ ಎಲ್ಲ ಸ ವಾಹನಗಳಿಗೆ ಟೋಲ್ ಸಂಗ್ರಹ ಮಾಡಬಾರ್ದು ಎಂಬ ಒಂದು ನಿರ್ಣಯ ಇವತ್ತು ಆಯಿತು. ಮತ್ತೊಂದು, ತಕ್ಷಣ ಲೋಕಸಭಾ ಸದಸ್ಯರು ಮತ್ತು ಎಮ್ ಎಲ್ ಎ ಎಲ್ಲ ಗಮನಕ್ಕೆ ತಂದು highway highway national authority highway ಅವರ ಹತ್ರ ಮಾತಾಡಿ ಈ ಇದನ್ನು ತಕ್ಷಣ ಸಮಸ್ಯೆಯನ್ನು ಬಗೆಹರಿಸಬೇಕು ಅಂತ ನಾವೆಲ್ಲ ತೀರ್ಮಾನ ಮಾಡಿದ್ದೇವೆ. ಒಂದು ವೇಳೆ ತೀರ್ಮಾನಕ್ಕೆ ಬಗ್ಗದಿದ್ದಲ್ಲಿ, ಸಂಧಾನಕ್ಕೆ ಬಗ್ಗದಿದ್ದಲ್ಲಿ ಸಂಗ್ರಾಮಕ್ಕೆ ನಾವು ಸಿದ್ಧರಾಗಿದ್ದೇವೆ ಅಂತ ನಿರ್ಣಯ ಮಾಡಿದ್ದೇವೆ. ಎಲ್ಲ ಗ್ರಾಮದಿಂದ ನಾವು ಎಲ್ಲರೂ ಇವತ್ತು ನಾನು ಇಪ್ಪತ್ತೈದು ಜನ ಐವತ್ತು ಜನ ತ ಕರ್ಕೊಂಬರ್ತೇನೆ ಅಂತ ಹೇಳಿದ್ದಾರೆ. ದೊಡ್ಡ ಮಟ್ಟದ ಹೋರಾಟವನ್ನು ಮಾಡೋದಂತ ಈ ಒಂದು ಹೋರಾಟ ಸಮಿತಿ, ಬಂಟ್ವಾಳ ತಾಲೂಕು ಹೋರಾಟ ಸಮಿತಿಯಿಂದ ತೀರ್ಮಾನ ಆಯಿತು.
ಪಾಣೆಮಂಗಳೂರು ಹಳೆ ಸೇತುವೆಯಲ್ಲಿ ನಿಷೇಧ ಹೇರಿ ಹಾಕಲಾಗಿದ್ದ ಬ್ಯಾರಿಕೇಡ್ ಸರಿಸಿ ವಾಹನಗಳು ಸಂಚರಿಸಿದ ಘಟನೆ ನಡೆದಿದೆ. ತಹಶೀಲ್ದಾರ್ ಆದೇಶದಂತೆ ಇಂದು ಬೆಳಗ್ಗೆಯಿಂದ ಪಾಣೆಮಂಗಳೂರು ಹಳೆ ಸೇತುವೆಯಲ್ಲಿ ಟ್ರಾಫಿಕ್ ಪೊಲೀಸರು ಬ್ಯಾರಿಕೇಡ್ ಅಳವಡಿಸಿ ವಾಹನ ಸಂಚಾರಕ್ಕೆ ನಿಷೇಧ ಹೇರಲಾಗಿತ್ತು. ಅದಾಗಿ ಮಧ್ಯಾಹ್ನದ ವೇಳೆ ಪೊಲೀಸರು ಇರಿಸಿದ ಬ್ಯಾರಿಕೇಡ್ಗಳನ್ನು ಬದಿಗೆ ಸರಿಸಿ ವಾಹನಗಳು ಮತ್ತೆ ಓಡಾಟ ಆರಂಭಿಸಿದವು. ವಾಹನಗಳು ಸಂಚಾರ ಮಾಡುವ ಮಾಹಿತಿ ಸಿಕ್ಕ ಕೂಡಲೇ ಮತ್ತೆ ಟ್ರಾಫಿಕ್ ಪೊಲೀಸರು ಸೇತುವೆ ಎರಡು ಭಾಗಗಳಲ್ಲಿ ಬ್ಯಾರಿಕೇಡ್ ಅಳವಡಿಸಿ ಸಂಚಾರ ಬಂದ್ ಮಾಡಿದ್ದಾರೆ.
ಹತ್ಯೆಗೀಡಾದ ರಹಿಮಾನ್ ಮನೆಗೆ ಸ್ಪೀಕರ್ ಯುಟಿ ಖಾದರ್ ಭೇಟಿ ನೀಡಿದರು. ದುಷ್ಕರ್ಮಿಗಳಿಂದ ಹತ್ಯೆಗೀಡಾದ ಕೊಳತಮಜಲು ನಿವಾಸಿ ಅಬ್ದುಲ್ ರಹಿಮಾನ್ ಮನೆಗೆ ವಿಧಾನಸಭಾ ಸ್ಪೀಕರ್ ಯುಟಿ ಖಾದರ್ ಭೇಟಿ ನೀಡಿದರು. ರಹಿಮಾನ್ ತಂದೆ ತಾಯಿ ಮತ್ತು ಕುಟುಂಬಸ್ಥರೊಂದಿಗೆ ಮಾತನಾಡಿದ ಅವರು ಸಾಂತ್ವನ ಹೇಳಿದರು. ಸ್ಥಳೀಯ ಮುಖಂಡರೊಂದಿಗೆ ಸಂವಾದ ನಡೆಸಿದ ಅವರು ಪ್ರಕರಣದಲ್ಲಿ ಭಾಗಿಯಾಗಿರುವ ಎಲ್ಲ ಆರೋಪಿಗಳ ವಿರುದ್ಧ ಕಟ್ಟುನಿಟ್ಟಿನ ಕ್ರಮ ಜರುಗಿಸಲು ಪೊಲೀಸ್ ಇಲಾಖೆಗೆ ಸೂಚಿಸಲಾಗಿದೆ ಎಂದು ಹೇಳಿದರು.
ಸೌಹಾರ್ದತೆ ಸಮಾಜಕ್ಕೆ ಕೊಟ್ಟ ದೊಡ್ಡ ಕೊಡಲಿ. ಯಾಕಂತ ಹೇಳಿದರೆ ಆ ಒಂದು ವಿಶ್ವಾಸಭರಿತವಾಗಿ ಅವನು ಯುವಕ ಹೋದಾಗ ಅವನನ್ನು ಕರ್ಕೊಂಡು ಹೋಗಿ ಆ ರೀತಿ ಕೆಲಸ ಮಾಡಿಸಿ, ಆ ಕೆಲಸ ಮಾಡಿಸಿ ಕೆಲಸ ಮಾಡಿದವರಿಗೆ ವೇತನ ಕೊಡುವುದು ಧರ್ಮ. ಅದೇ ಕೆಲಸ ಮಾಡಿಸಿ ಅವನನ್ನು ಆ ವೇತನ ಕೊಡೋ ಜಾಗದಲ್ಲಿ ಅವನ ಪ್ರಾಣನ ತೆಗೆಯುವುದು ಅತ್ಯಂತ ಹೇಯ ಮತ್ತು ಅತ್ಯಂತ ಎಣಿಸಲಾಗದಂಥ ಒಂದು ದೊಡ್ಡ ಮಟ್ಟದ ಹೇಡಿತನದ ಕೃತ್ಯ. ಅದನ್ನು ಬಹುಶಃ ಈ ಸಮಾಜ ಸರ್ವ ಜನಾಂಗದವರು ಕೂಡ ಇವತ್ತು ಖಂಡಿಸಿದ್ದಾರೆ. ಯಾವ ಸಮ ನಾಗರಿಕ ಸಮಾಜ ಮತ್ತು ಯಾವುದೇ ಧರ್ಮವೂ ಕೂಡ ಅದನ್ನು ಇವತ್ತು ಒಪ್ಪುವುದಿಲ್ಲ. ಈ ಒಂದು ಇವತ್ತು ನಾನು.
ಪುರಸಭೆಯ ಸಾಮಾನ್ಯ ಸಭೆ ಅಧ್ಯಕ್ಷ ವಾಸು ಪೂಜಾರಿ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಪುರಸಭೆಯ ಸಾಮಾನ್ಯ ಸಭೆಯಲ್ಲಿ ಪಾಣೆಮಂಗಳೂರು ಹಳೆ ಸೇತುವೆಯಲ್ಲಿ ಸಂಚಾರ ನಿಷೇಧ ಹೇರಿ ಹಾಕಲಾಗಿದ್ದ ಬ್ಯಾರಿಕೇಡ್ ಹಾಗೂ ಕಬ್ಬಿಣದ ಕಮಾನು ತೆರವುಗೊಳಿಸಿ ಶೀಘ್ರ ಸಂಚಾರಕ್ಕೆ ಮುಕ್ತಗೊಳಿಸಬೇಕೆಂದು ಸದಸ್ಯರು ಬೇಡಿಕೆ ಇಟ್ಟರು.
ಟ್ರಾಫಿಕ್ ಪೊಲೀಸ್ ಹಾಕಿದ್ರು ಸಾಕು, ಅದು ದೊಡ್ಡ ವಿಷಯ ಏನಲ್ಲ. ಅಲ್ಲಿ ಯಾರು ಸಂಚರಿಸ ದೊಡ್ಡ ಗಾಡಿ ಸಂಚರಿಸಬಾರ್ದು, ಸಣ್ಣ ಗಾಡಿ ಎಲ್ಲ ಹೋಗುವಂತ ವ್ಯವಸ್ಥೆ ನೀವು ಮಾಡಿಕೊಡ್ಬೇಕು. ನಮ್ಮ ಪುರಸಭೆ ವತಿಯಿಂದ ಸರ್ ನೀವು ಮಾಡಿಕೊಡ್ಬೇಕಂತೇಳಿ ತಮ್ಮ ಮೂಲಕ ನಾ ಇವತ್ತು ಒಂದು ದಿವಸ ಸಮಯ ಕೊಡ್ತೇವೆ ಸರ್. ಸಂಜೆ ಒಳಗೆ ಅದನ್ನು ಅಲ್ಲಿಂದ ಸಣ್ಣ ಗಾಡಿ ಹೋಗುವ ವ್ಯವಸ್ಥೆ ನೀವು ಮಾಡಬೇಕು.
ಅದನ್ನು ಕೂಡ ಒಂದು ನಿರ್ಣಯದಲ್ಲಿ ಸೇರಿಸಿ ಅದನ್ನು ಅದನ್ನು ಸರಿಪಡಿಸಿ ಅದೊಂದು ಲಕ್ಷ ಲಕ್ಷ ಹಳೆ ಇದಕ್ಕೆಲ್ಲ ಕಾಪಾಡಬೇಕೆಂದು ಹೇಳಿ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಖರ್ಚು ಮಾಡ್ತಾರೆ, ಇದನ್ನೊಂದು ಕಾಪಾಡಲಿಕ್ಕೆ ಆಗುದಿಲ್ಲ.
ಸಣ್ಣ ಗಾಡಿ ಎಲ್ಲ ಹೋಗ್ಲಿಕ್ಕೆ
ಅದು ಇತಿಹಾಸದ ಸೇತುವೆ.
ಅದು ನಿರ್ಣಯ ನಿರ್ಧಾರದಲ್ಲಿ.
ಬರ್ತಾ ಇದೆ. ಆದರೆ ಅದಕ್ಕೆ ನಾವು ಹೊಸದಾಗಿ ಖಾತೆ ತೆರೀಬೇಕು. ಖಾತೆ ತೆರೆಯುವಾಗ ಯಾವುದೇ ಅಭಿವೃದ್ಧಿ ಶುಲ್ಕ ಅಂತ ಇಂಥದ್ದು ಏನು ಮುನ್ಸಿಪಾಲ್ಟಿಗೆ ಆದಾಯ ಬರ್ತಾ ಇಲ್ಲ. ಕನಿಷ್ಠ ಪಕ್ಷ ಡೆವಲಪ್ಮೆಂಟ್ ಚಾರ್ಜಸ್, ರಸ್ತೆ, ಒಂದು ಚರಂಡಿ, ಒಂದು ನೀರಿನ ಎಷ್ಟಾಗುತ್ತೆ ನೋಡಿಕೊಂಡು ಒಂದು ಮಿನಿಮಮ್ ಚಾರ್ಜಸ್ ಆದ್ರೂ ವಸೂಲಿ ಮಾಡಿದ್ರೆ.
ಅವನಿಗೆ ತೆರಿಗೆಯ ಮೇಲೆ ಐದು ಪರ್ಸೆಂಟ್ ಡಿಸ್ಕೌಂಟು. ನೀವು ಜೂನ್ ಲೆಕ್ಕ ಕೊಡಿ ನಮಗೆ. ನೀವು ಒಂದು ಕೋಟಿ ಎಂಬತ್ತು ಲಕ್ಷ ಮಾಡಿದ್ರಲ್ಲ, ಜೂನ್ನಲ್ಲಿ ಒಂದು ನಲವತ್ತು ಲಕ್ಷ ಮಾಡಿ ತೋರಿಸಿ.
ಈಗ ಈಗ ಕಳೆದ ವರ್ಷ
ಅಲ್ಲ, ನೀವು ಮಾಡಲಿಲ್ಲ ಅಂತ ಹೇಳಿದಲ್ಲ.
ಅಲ್ಲ, ಕಳೆದ ವರ್ಷದ ಖಾಲಿ ಅರವತ್ತು ಅರವತ್ತು ಲಕ್ಷ
ಕಳೆದ ವರ್ಷ ಅರವತ್ತು ಲಕ್ಷ.
ನೋಡಿ, ಖಾಲಿ ಅರವತ್ತು ಲಕ್ಷ.
ಇವಿಷ್ಟು ಈ ದಿನದ ಪ್ರಮುಖ ಸುದ್ದಿ. ನಿರಂತರ ಸುದ್ದಿ ಹಾಗೂ ಮನರಂಜನೆಗಾಗಿ ನೋಡ್ತಾ ಇರಿ Namma News.